ಅಲ್ಲೇ ನಾನು ಹೊಲ್ ತಗೋತೀನಿ.
ಅದೇ ಕೊಲ್ತಕ್ ಹೋದಿರಿ ಈಗ ಬಂದು?
ಇಲ್ಲ ಕತೆ, ನಾನು ಹೊಲ್ ತಗೋತೀನಿ ನಾನು.
ಬಿತ್ತಮ್ಮ ನಡೀರಿ ಹೋಗದ. ಅದಕ್ರ ಅದಕ್ಕೆ ಹೋಗದಂದಿರಿ? ಏನಿಲ್ಲ ಕತೆ, ನಡೀರಿ ಗಾಯತ್ರಿ ಊರಿಗೆ ಹೋಗದ. ಯಾಕೆ ಸುಮ್ಮನಿರಿ, ಅದಕ್ಕೆ ಹೋಗಿರಂತೆ, ಅದಕ್ಕೆ ಸಪ್ಪದ್ರಲ್ಲ. ಯಾಕೂ ಇಲ್ಲ ಕತೆ, ಹೋಗ್ಬೇಕು ಗಾಯತ್ರಿ ನೋಡ್ಕೊಂಡು. ನಾಳೆಕಿನ ಕೆಲ್ಸಕ್ಕೆ ಒಪ್ಕೊಂಡಿವಿ, ಅದಕ್ಕೆ ಊರಿಗೆ ಹೋಗ್ಬೇಕು. ರೀರಿ ಹೋಗಿರಿ ಅದಕ್ಕಕ್ಕ, ಅದಕ್ಕೆ ಹಂಗಾಡ್ತಿದೀಯೇ? ಯಾಕೆ ಬಿತ್ತಮ್ಮ ಅದಕ್ಕೆ ಹಂಗಾಡ್ತಾ ಇದ್ದೀರಿ ನೀವು? ಏನು ಇಲ್ಲ ಕತೆ, ನಡೀರಿ ಹೋಗದ. ಗಾಯತ್ರಿ ನೋಡಂಗಾಗ್ಬಿಟ್ಟದೆ, ಗಾಯತ್ರಿ ನೋಡ್ಕೊಂಡು ಊರ್ಗೆ ಹೋಗದ. ಇನ್ನೊಂದ್ಸತಿ ಬರ್ತೀವಿ ಸುಮ್ಕಿರಿ. ಅಜ್ಜಿ ಇರಜ್ಜಿ, ಈಗ ಬಂದು ಇಲ್ಲೇ ಹೋಗ್ತೀನಿ ಅಂತ ಇದೆಯಲ್ಲ ಅಜ್ಜಿ, ಇರು ಹೋಗ್ಬೇಡ. ಬರ್ತೀನಿ ಸುಮ್ಮನಿರವ, ಇನ್ನೊಂದ್ ದಿವ್ಸ ಬರ್ತೀನಿ, ಸುಮ್ಮನೆ ನನ್ನ ಮಗ್ಲೆ. ಇಲ್ಲ ನೀನು ಇರು, ನೀನು ಹೋಗ್ಬೇಡ, ಬೋರ್ ಆಯ್ತದೆ ಅಜ್ಜಿ, ಇರಜ್ಜಿ ಪ್ಲೀಸ್ ಅಜ್ಜಿ. ಇರಕ್ಕ ಇದಕ್ಕ ಮಗನೂ ಆ ಪಾಟಿ ಹಿಂಸೆ ಮಾಡ್ತಾ ಇದೆ ಇರು ಅಂತ, ಇದಕ್ಕೆ ಹಿಂಗಾಡ್ತಾ ಇದೀನಿ ನೀನು? ಇಷ್ಟೊಕ್ಕಂಟ ಇರ್ತೀನಿ ಅಂದ್ಬಿಟ್ಟು ಇದ್ಬಿಟ್ಟು ಈಗ ಹೋಯ್ತೀನಿ ಹೋಯ್ತೀನಿ ಅಂತ ಕುಂತಿದ್ಯಲ್ಲಕ್ಕ. ಇಲ್ಲ ಇನ್ನೇನು ನಾನು ಮೊದಲೇ ನೀವು ಹೋಯ್ತೀವಿ ಅಂತ ಉಳ್ಕೊಳಕ್ಕಿಲ್ಲ ಅಂತ. ಬರ್ತೀವಿ ಸುಮ್ಕಿರಿ, ಬರ್ತೀವಿ ಇನ್ನೊಂದ್ಸತಿ ಬಂದ್ರು ಬಿತ್ತಮ್ಮ ಹೋಗದ. ಅಯ್ಯೋ ಬುಡಿ ಅತ್ತಾಗೆ, ಯಾಕೋ ಇರಕ್ ಮನ್ಸಿಲ್ಲ ಅಕ್ಕನ್ಗೆ ಕರ್ಕ ಹೋಯ್ತೀನಿ ಅತ್ತಾಗೆ. ಅದೇ ಯಾಕೆ ಅಂತ? ಅಯ್ಯೋ ಏನು ಇಲ್ಲ ಬಿತ್ತಮ್ಮ, ಯಾಕೆ ಗಾಯತ್ರಿಯ ನೋಡ್ಬೇಕು ಅನಿಸ್ತದೆ, ನೋಡ್ಕೊಂಡು ಊರಿಗೆ ಹೋಯ್ತೀವಿ. ನಾಳೆಕಿನ ಕೆಲ್ಸಕ್ಕೆ ಒಪ್ಕೊಬಿಟ್ಟಿವಿ. ಹೇಳಿ ನಿಮಗೆ ಕೆಲಸ ಊರಲ್ಲಿ ಅಂತ, ಇನ್ನೂ ಒಂದು ತಿಂಗಳು ಗಂಟ ಭಾರಿ ಕೆಲಸ ಅಲ್ಲಿ ಹೋಯ್ತೀವಿ. ಅವ್ನು ಬೇರೆ ಏನೋ ತರ್ತೀನಿ ಅನ್ಕೊ ಹೋಗೋನೆ ಮಗ, ಬೇಜಾರು ಮಾಡ್ಕೊತಾನೆ ಹೊಂಟೋಗಾರಲ್ಲ ಅಂದ್ಬಿಟ್ಟು. ಇರಿ, ಯಾಕೆ ಗಾಡಿ ನೀವು ಹೋಗಿರತ್ತೆ ಇರಿ, ಏನು ಹೋಗ್ದಾನೆ ಇಲ್ಲೇ ಇರ್ತೀವ್ರಾ, ಇಲ್ಲೇ ಇರ್ಸ್ಕೊತಿದ್ವ ನಿಮ್ಮನ್ನ, ಇರಿ ಇರಿ. ಇಲ್ಲಕ್ಕ ಸುಮ್ಕಿರಿ, ನಿಮ್ಗೆ ಗೊತ್ತಾಗ್ತಿಲ್ಲ, ನಾನು ಬರ್ತೀನಿ ಬಿತ್ತಿಮ ಹೇಳಿ ಬರ್ತೀನಿ ಕಣಮ್ಮ. ಬಾ ಬಾಲಿ ಅಂಗಡಿ ತಾವು ತಿಂಡಿ ತಕೊಟ್ಟನ ತಿನ್ನಿವಿ. ಬೇಡ ಅಜ್ಜಿ, ನೀನು ಇರಜ್ಜಿ, ನೀನು ಹೋಗ್ಬೇಡ, ನೀನು ಯಾಕೆ ಹೋಯ್ತೀನಿ ಅಂತೀಯ ನೀನು? ಅಜ್ಜಿ ಪ್ಲೀಸ್ ಕಣಜ್ಜಿ, ಅಜ್ಜಿ ಇರಜ್ಜಿ ನೀನು ಇವತ್ತೊಂದು ದಿವಸನಾದರೂ ಇರು, ಹೋಗುವಂತೆ ಅಜ್ಜಿ ಪ್ಲೀಸ್ ಕಣಜ್ಜಿ. ನೋಡವ ಬರ್ತೀನಿ ಸುಮ್ಕಿರಂಗೆ ಆಟ ಮಾಡ್ಬಿಡ್ದು ಮಕ್ಕಳು. ಬರ್ತೀನಿ, ಹೊಸಿ ಕೆಲಸ ಅದೇ, ಕೆಲಸ ಮುಗಿಸ್ಕೊಂಡು ಬರ್ತೀನಿ, ಇನ್ನೊಂದು ತಿಂಗಳು ಎಲ್ಲ ಬಂದ್ಬಿಡ್ತೀನಿ. ಹಾಂ ಸರಿಯಾ? ಬಾ ಅಂಗಡಿ ತಕೊ ತಿಂಡಿ ತಂದ್ಕೊಟ್ಟನು ಮಗ. ಲ ಕೃತೆ ನೋಡವ ಇಲ್ಲಿ ಒಯ್ತೀವಿ ಅಂತ ಕೂತವ್ರೆ. ಅದೇ ಕೃತೆ ವಾ ಇರಿ ಅದಕ್ಕೆ ನಿಮ್ಗೆ ನಿಮ್ಮ ಅತ್ತಿಗೆ ನೋಡ್ಕೊಂಡು ಗಾಯತ್ರಿಯ ಹೊಂಟೋಯ್ತೀವಿ ಊರಿಗೆ, ಹೊಸಿ ಕೆಲಸ ಅದೇ, ಕೆಲ್ಸಕ್ಕೆ ಒಪ್ಕೊಂಡಿವಿ, ನಾಳೆಕಿಂದ ಬರ್ತೀವಿ ಅಂತೀವಿ. ಉಳ್ಕೊಳಕ್ಕೆ ಹಾಕಿಲಕತ್ತೀವಿ ಸುಮ್ಕಿರವ. ಅಲ್ಲಿ ಹೋಗ್ಬಿಟ್ಟು ಇವತ್ತೊಂದು ತಳಿಕೊಂಡು ನಾಳೆಗೆ ಹೋಯ್ತೀವಿ ಕಣ. ಅಲ್ಲ ಇರ್ದಾನೆ ಬಿಟ್ಟು ಹೋಯ್ತೀನಿ ಅಂತ ಕುಂತಿದ್ದಿರಲ್ಲ, ಇರಿ ಅಂದ್ರೆ ಇದಕ್ಕ ಸುಮ್ಕಿರು ಬರ್ತೀವಿ ಬರ್ತೀವಿ ಸುಮ್ಕಿರ. ಸರಿ ಕಣತೆ ಆಯ್ತು, ಓಟ್ ಬಂದಿರಾ? ಓಟ್ ಬರ್ತೀನಿ ಕಣವ. ಬಿತ್ತಮ್ಮ ಅದಕ್ಕೆ ಏನು ಬಿ ಏನು ಬಿತ್ತಮ್ಮ? ಅಲ್ಲ ಉಳ್ಕತೀನಿ ಅಂತ ಅಂದ್ಬಿಟ್ಟು ನೀವು ಹಿಂಗೆ ಸಡನ್ನಾಗಿ ಹಿಂಗೆ ಹೊಂಟು ಬಂದ್ಬಿಟ್ರಲ್ಲ ಯಾಕೆ? ಯಾಕೆ ಒಯ್ಯನ್ ನೋಡ್ಬಿಟ್ಟು ಹಂಗೆ ಬಂದ್ಬಿಟ್ರಿ ನೀವು? ಒಯ್ಯ ನೋಡ್ರ ಒಯ್ಯನು ಹಂಗೆ ಕೊಸಾನು ಹೊಂಟೋಯ್ತು. ನೀವು ನೋಡ್ರಿ ನೀವೇ ಒಂದು ಗಳಿಗೂ ಇರ್ಲಿಲ್ಲ, ಬನ್ನಿ ಬ ಬನ್ನಿ ಹೋಗದ ಹೋಗದ ಅಂತ ನಮ್ಮನ್ನು ಕರ್ಕ ಬಂದ್ರಿ ಯಾಕೆ? ಯಾಕೆ ಬಿತ್ತೇಮ? ಅಯ್ಯೋ ಏನು ಇಲ್ಲಕ್ಕ ಸುಮ್ಕಿರಿ, ಯಾಕೆ ಗಾಯತ್ರಿ ನೋಡಂಗಾಗ್ಬಿಡ್ತು ಅದಕ್ಕೆ ಕತೆ. ಅದೇ ಬಿತ್ತೇಮ, ಅದಕ್ಕೆ ಹಂಗಂದಿರಿ? ಗಾಯತ್ರಿ ನೋಡಂಗಿದ್ರೆ ನಾಳೆ ಕೋನಾಡ್ದು ಹೋಗೋದಾಗಿತ್ತಾನೆ. ನೋಡಿ ಬಿತ್ತೇಮ, ನಾನೇನು ಅಷ್ಟೊಂದು ಅಡ್ಡಿ ಅನ್ಕೋಬೇಡಿ ನೀವು.
ನಿಮ್ಮ ಅಕ್ಕ ಬದಲಾವಣೆ ನಾನು ನೋಡ್ಕೊಂಡೆ ಕತೆ. ನಾನು ಅವ್ರ ಮುಂದ್ಗಡೆ ಕೇಳಿದ್ರೆ ಏನಾದ್ರು ತಿಳ್ಕೊತಾರೆ ಅಂದ್ಬಿಟ್ಟು ನಾನು ಕೇಳಲಿಲ್ಲ. ಏನು ಬಿತ್ತೆಮ್ಮ ಅವಯ್ಯ ಗೊತ್ತಾ ನಿಮಗೆ ಮೊದಲೇ? ನೋಡಿ, ನಾನು ನಿಮ್ಮ ಸ್ವಂತ ಅಕ್ಕ ತಂಗಿಯರು, ನಿಮ್ಮ ಜೊತೆಲಿ ಹುಟ್ಟ ಅಕ್ಕ ತಂಗಿಯರು ಅಂತ ತಿಳ್ಕೊಂಡು ಹೇಳಿ. ನಿಮಗೆ ನನ್ನ ಮೇಲೆ ನಂಬಿಕೆ ಇದ್ದರೆ ಹೇಳಿ, ಇಲ್ಲ ಅಂದರೆ ಬೇಡಕಂದು ಬಿಟ್ಟೆಮ್ಮ. ನಾನೇನೋ ನಮ್ಮ ಜೊತೆಲಿ ಹುಟ್ಟ ಅಕ್ಕ ತಂಗಿಯರು ಅಂತ ಅನ್ಕೊಂಡಿವ್ನಿ. ನೋಡಿ, ನಿಮ್ಮ ಮನ್ಸಿಗೆ ಹೇಳ್ಬೇಕು ಒಂದ್ಸರಿ ಹೇಳಿ, ಇಲ್ಲಾಂದ್ರೆ ಬೇಡ.
ಅಯ್ಯೋ ನಾನು ಅಷ್ಟೇ ನಿಮ್ಮ ಅಕ್ಕ ತಂಗಿಯರಿಗಿಂತ ಹೆಚ್ಚಾಗಿ ಅನ್ಕೊಂಡಿವ್ನಿ. ಅಯ್ಯೋ ಹೆಂಗಪ್ಪ ಏನಪ್ಪ ಜೀವನ, ನನ್ನ ಸೊಸೆನೂ ಓದ್ಲು ಅಂತ ಯೋಚನೆ ಮಾಡ್ತಿದ್ದಾಗ ಒಬ್ಬಂಟಿಯಾಗಿ ಇರ್ಬೇಕಾದ್ರೆ ನನ್ನ ಜೊತೆಗೆ ನೀವು ಧೈರ್ಯ ಕೊಟ್ಕೊಂಡು ನನ್ನ ಜೊತೆ ಇದ್ದೀರಿಯಲ್ಲ, ನಾನು ಋಣ ತೀರ್ಸಕ್ಕಾಗದ ಬಿಕ್ಕೆಮ್ಮ ಹೇಳ್ತೀರಲ್ಲ ನಿಮಗೆ ಯಾವುದೇ ಕಾರಣಕ್ಕೂ ಋಣ ತೀರ್ಸಕ್ಕಾಗಿಲ್ಲ ನಾನು. ನಿಮ್ಮ ಕುಟಿ ಹೇಳ್ದಾನೆ ಯಾಕೆ ಕುಟಿ ಹೇಳನೆ? ಹಾಂ ಮುಂಡೆ ಮಗನೇ ನನ್ನ ಗಂಡ.
ಆ ಅಯ್ಯೋ, ಏನು ಹೇಳ್ತಾ ಇದ್ದೀರಿ ಬಿತ್ತೆಮ್ಮ ನೀವು?
ಹ್ಞೂ ಕಣವ, ಇವನೇ ಇವನೇ ನನ್ನ ತಾಲಿ ಕಟ್ಟಿರೋ ಗಂಡ. ನಾನು ಹೇಳ್ತಿದ್ದಿಲ್ವಾ ಹೊಂಟೋದ ಅಂತ ಇವನೇ. ಈಗ ನಾನು ಹೆಂಗೆ ಹೇಳನಿ ಹೇಳಿ, ಇವನೇ ನನ್ನ ಗಂಡ ಅಂತ ನಾನು ಹೇಳಂಗಿದ್ದದ? ಪಾಪ ಸುನೀತಂಗೆ ತೊಂದರೆ ಆಗೋದು ಬೇಡ.
ಅಯ್ಯೋ, ಬಾಯಲ್ಲಿಟ್ಟಾಕ ಈ ವೈನಿಯ ಕರ್ಮಕ್ಕಂತ ಹೋಗತ್ತಾಗೆ ಅಲ್ಲಕಂದ್ ಬಿತ್ತೆಮ್ಮ. ನೋಡು, ಮದುವೆ ಆಗೋನಲ್ಲ.
ನಾನು ಸತ್ತೇ ಹೋಗೋನೆ ಅನ್ಕೊಂಡಿದ್ದೆ, ಹೆಂಗೋ ಬದುಕೋನಲ್ಲ ಬಿಡಿ, ಚೆನ್ನಾಗಿರ್ಲಿ ಅಂತೆ. ಮಗ ಹೆಂಡ್ತಿ ಜೊತೆ ಚೆನ್ನಾಗಿರಲಿ, ನಾನು ಶಿವಪೂಜೆ ಕರಡೆ ಬಿಡಂಗೆ ಮದ್ಯಕ್ಕೆ ಹೋಗೋದು ಬೇಡ ಅಂದೇ ಹಾಕ್ಬೇಕು ಅಂದ್ಬಿಟ್ಟು ನಾನು ಆ ವಿಷಯ ಗೊತ್ತಾಗದೆ ಬೇಡ ಅನ್ಕೊಂಡಂಗೆ ಕಡ್ದು ಬಂದ್ಬಿಟ್ಟೆ ನಾನು. ಬೇಜಾರಾಗೋಯ್ತು ಒಯ್ಕಿಲ್ಲ ನಾನು. ಬಂದರೆ ಸುನೀತಾ ಮನೆಗೆ ಬಂದಾಗ ಭಾವನ್ಸಿ ಕಳಿಸ್ತೀನಿ, ಇಲ್ಲಾಂದ್ರೆ ನಾನು ಒಯ್ಕಿಲ್ಲ ಕಣ್ಬಿತ್ತೇವ.
ಹೇಳ್ಬೇಕಾಗಿತ್ತು ನೀವು ಕ ಸುಮ್ಕಿರಿ, ಹೇಳಿವ್ರಿ ಬಿತ್ತೆಮ್ಮ. ಅವ್ವ ನನಗಂತೂ ಏನು ಗ್ರಾಸ ಆದಂಗೆ ಆಯ್ತಕ್ಕಂತ ಹೋಗಿ ನೀವು ಹೇಳ್ದಷ್ಟಮ್ಮ. ಹ್ಞೂ ನೋಡಲ್ಲಿ ಯಾವ ಥರ ಅಂತ. ಕರ್ಮ ಕನವತ್ತಾಗೆ ಸಿಕ್ಕಿಲ್ಲ ಸುಮ್ಕಿರಿ ಬಿತ್ತೆಮ್ಮ, ಬೇಜಾರು ಮಾಡ್ಕೋಬೇಡಿ. ಸಿಕ್ಕಿಲ್ಲ ಸುಮ್ಮನೆ ನನಗೆ ಗೊತ್ತಾಯ್ತು ನಿಮ್ಮ ಅಕ್ಕ ಭಾವನೆ ನೋಡ್ನಲ್ಲ, ನಿಮ್ಮ ಅಕ್ಕಲಾಗ ಬದಲಾವಣೆ ನೋಡ್ಕೊಂಡೆ, ಮೊದ್ಲು ಹೆಂಗಿತ್ತು ಆಮೇಲೆ ಹೆಂಗಿತ್ತು ಅಂತ ಅಷ್ಟು ಗೊತ್ತಾಗಕ್ಕಿಲ್ವಾ? ಇದು ಯಾಕೆ ಹಿಂಗೆ ಸಪ್ಕಾಗ್ಬಿಟ್ರು, ಅದು ಬೇರೆ ಹೋಗದ ಹೋಗದ ಅಂತಾರಲ್ಲ ಅನ್ಕೊಂಡು, ಆಮೇಲೆ ಒಯ್ಯ ಬಂದ್ಮೇಲೆ ಮಕ ಬದಲಾವಣೆ ಆಯ್ತಲ್ಲ ನಿಮ್ಮದು, ಏನೋ ಇರಬೇಕು ಅನ್ಕೊಂಡು ನನ್ಗೆ ಅನ್ಕೊಂಡು ಅವ್ರ ಮುಂದ್ಗಡೆ ಕೇಳಬಾರ್ದು ಅಂದ್ಬಿಟ್ಟು ನಾನು ಸುಮ್ಮನಿದ್ದೆ ಕಣ್ ಬಿಟ್ಟೆಮ್ಮ. ಬೇಜಾರು ಮಾಡ್ಕೊಬೇಡಿ, ಸುಮ್ಕಿರಿ, ಎಲ್ಲ ಸರಿ ಆಯ್ತದೆ. ಇನ್ನೇನು ಮಾಡಿರಿ ಇನ್ನೇನು ಮಾಡಿರಿ ಸುಮ್ಕಿರಿ ಬಿಟ್ಟೆಮ್ಮ. ಏನೋ ನೋಡು, ಈಗ ಹಂಗಾರೆ ಸುಬ್ರ ಈ ತಮ್ಮನಿಗೆ ಕೊಟ್ಟಂಗೆ ಆಯ್ತು ಈಗ ಮದುವೆ.
ಹ್ಞೂ ಹಂಗೆ ಆಯಿತು. ನಾನು ಯಾವ ಕರ್ಮ ಓದ್ಕೊ ಬಂದಿದ್ದನು ಬಿಗ್ತೆಮ್ಮ, ಯಾವ ಕರ್ಮ ಓದ್ಕೊ ಬಂದಿದ್ದನು. ಹೊಟ್ಟೆ ಮಗನು ಬೇಡ ಅಂತರದಲ್ಲಿ ಹೋದ. ಅಯ್ಯೋ ಕಟ್ಕೊಂಡಿರೋ ಗಂಡ ಎದುರುಗಡೆ ಇದ್ರು ಇವನೇ ನನ್ನ ಗಂಡ ಅಂತ ಹೇಳಂತ ಅದೃಷ್ಟ ತರ್ನಿವಲ್ಲ ಬಿಗ್ತೆಮ್ಮ ನಾನು. ನನಗೆ ಯಾಕೆ ಬಿಗ್ತೆಮ್ಮ ದೇವರು ಈ ಮಟ್ಟ ಕಷ್ಟ ಕೊಟ್ಬಿಟ್ಟ, ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಅಂತ ಎಷ್ಟು ಅಂತ ಕಷ್ಟ ಅನ್ಭವಿಸಾನೆ ಬಿಗ್ತೆಮ್ಮ ನಾನು.
ಆಯಿತು ಸುಮ್ಮನಿರಿ ಬಿಟ್ಟೆಮ್ಮ, ಅಳೋದ್ರಿಂದ ಸಮಸ್ಯೆ ಬಗ್ಗೆ ಇರ್ತದೆ, ಸುಮ್ ಕೂತ್ಕೊಳ್ಳಿ ನೀವು. ಅಳೋದು ಬೇಡ, ಕರೆಯೋದು ಬೇಡ ನೀವು, ಆಯ್ತಾ? ಸುಮ್ಮನಿರಿ ನೀವು, ಸುಮ್ಕಿರಿ. ಅಯ್ಯೋ ಬಿಡಿ, ಹೆಂಗೋ ನಿಮ್ಮ ಕಣ್ಣು ಮುಂದ್ಗಡೆ ಚೆನ್ನಾಗಿರ್ಲಿ. ಈಗ ಸತ್ತೋಗಾರೆ ಅನ್ಕೊಂಡಿದ್ದವ್ರು ಬದುಕ್ ಬಂದವ್ರು ಎಲ್ಲರ ಎಲ್ಲೋ ಬದುಕವ್ರೆ ಚೆನ್ನಾಗವ್ರೆ ಅನ್ಕೊಂಡು ನೋಡ್ಕೊಂಡು ದೂರದಿಂದ ನೋಡ್ಕೊಂಡು ಸಂತೋಷ ಪಡಿ. ಇಲ್ವಾ ಹೇಳಿ, ಹಿಂಗೆ ಮಾಡ್ದಾರ ಮೋಸವ ಯಾಕೆ ಮಾಡ್ದೆ ಅಂತ ಕೇಳಿ ನೋಡದ ಏನಂದರು.
ಬೇಡ ಬೇಡ, ಅದು ಸುನೀತಂಗೆ ನೋವಾಗೋಯ್ತದೆ. ಅವಮ್ಮ ಏನಂದಳೋ ಏನೋ, ಈಗ ಯಾರು ತಾನೇ ನಂಗೆ ಗಂಡಂದಿರು ಬಿಟ್ಟು ಕೊಡಕ್ಕೆ ಒಪ್ಪರು, ಇನ್ನೊಂದು ಹೆಣ್ಣು ಕೊಡಕ್ಕೆ ಒಪ್ಪರ? ಬೇಡ, ಅವ್ರು ಚೆನ್ನಾಗಿರಲಿ ಅವರು. ಈ ವಿಷಯ ಗೊತ್ತಾಗದೇ ಬೇಡ ಕಂದ್ಬಿಟ್ಟೆಮ್ಮ. ಬೇಡ ಬೇಡ, ಅವ್ರು ಚೆನ್ನಾಗಿರಲಿ. ಅವ್ರು ಇಷ್ಟು ದಿವಸ ಹೆಂಗಿದ್ರು ಹಂಗಿರಲಿ, ನಾನು ಇಷ್ಟು ದಿವಸ ಹೆಂಗಿದೆ ಒಂಟಿಯಾಗಿ ಹಂಗಿರ್ತೀನಿ ಅಷ್ಟೇ ನನಗೆ ಬೇಕಾಗಿರೋದು.
ಆಯಿತು ಸುಮ್ಮನಿರಿ, ಅಳ್ಬೇಡಿ ಅಳ್ಬೇಡಿ, ಸುಮ್ಕಿರಿ ಬಿಟ್ಟೆಮ್ಮ. ಪಾಪ ಅಯ್ಯೋ ಏನು ಹಣೆ ಬರೋ ಕಾಣಕಂತ ಹೋಗತ್ತಾಗೆ. ಅವ್ನು ನೋಡ್ರಿ ಸುಬ್ರಾಯ್ ನೋಡಿದ್ರೆ ಹಂಗೆ ಎಳಂತ್ರದಲ್ಲಿ ಹೋದ. ಇವಯ್ಯ ಈ ಥರ ಮಾಡವನೇ. ಅಯ್ಯೋ ಶಿವ ಭಗವಂತ, ಯಾವ ಹೆಣ್ಗೂ ಬೇಡಕ್ಕ ನಮಗೆ ಕಷ್ಟ, ಯಾವ ಹೆಣ್ಗೂ ಬೇಡ.
ಎಲ್ಲ ಕರ್ಮಗೇಡಿ, ನಾನು ಕರ್ಮಗೇಡಿ ಏನು ಮಾಡಿರಿ ಹೇಳಿ.
ಏನವ ಮಾಡೋದು, ಏನು ಮಾಡೋದು? ಅಲ್ಲೇ ಹಣೆ ಬರೋ ಅಚ್ಚುಕಟ್ಟಾಗಿ ಬರ್ಸ್ಕೊ ಬಂದಿಲ್ಲ, ಇಲ್ಲಿ ಬಾ ಅಂದ್ರು ಬಂದದ. ಬುಡು ಬುಡಿ ಬಿಕ್ತೆಮ್ಮ. ಅಯ್ಯೋ ಸುಮ್ಮನೆ ಏನು ಯತ್ನೆ ಮಾಡಿದ್ರು ಅಷ್ಟೇ, ಏನಾದ್ರು ಯಾವ ಯತ್ನೆನೂ ಮಾಡೋಕ್ಕಿಲ್ಲ, ಏನೂ ಇಲ್ಲ.
ಆಯ್ತು, ಅಯ್ಯೋ ಆ ಕಾಲದಿಂದನೇ ಇಲ್ಲ, ಸಣ್ಣ ಪುಟ್ಟ ಮಕ್ಕಳನ್ನ ಸಾಕಿ ಸಲ್ವಿ ಎಲ್ಲಾನು ಮಾಡಿದಿರಿ. ಆ ಕಾಲದಿಂದನೇ ಯಾರು ಇಲ್ದನೇ ಗಣಸ್ನಂಗೆ ನಿಂತ್ಕೊಂಡು ಭಂಗ ಮಾಡ್ಕೊ ಹೋಗಿದ್ದೀರಿ. ತಲೆ ಕೆಡ್ಸ್ಕೊಂಡಿರಿ ಬಿತ್ತೆಮ್ಮ ನೀವು, ಯಾಕೆ ತಲೆ ಕೆಡ್ಸ್ಕೊಂಡಿರಿ ನೀವು? ಸುಮ್ಮನಿರಿ ನೀವು, ಯತ್ನೆ ಮಾಡಕ್ ಹೋಗ್ಬೇಡಿ ನೀವು. ಬಿತ್ತೆಮ್ಮ ನಾನು ಹೇಳ್ತೀನಿ ಕೇಳಿ, ಯಾವ್ದ್ರ ಬಗ್ಗೆನೂ ಚಿಂತೆ ಮಾಡಬೇಡಿ, ಯತ್ನೆ ಮಾಡಬೇಡಿ, ಸುಮ್ಮನಿರಿ. ನಾನು ಇಲ್ವಾ ನಿಮ್ಮ ಜೊತೆಗೆ? ನಾನು ಇಲ್ವಾ ಬಿತ್ತೆಮ್ಮ? ಸುಮ್ಕಿರಿ. ಆಯಿತು ಆಯಿತು, ಹ್ಞೂ ಸುಮ್ಮನಿರಿ. ಹೆಂಗೋ ಸದ್ಯಕ್ಕೆ ಸುನೀತ್ನಾರ ನೆಮ್ಮದಿಗಿರಲಿ. ಹ್ಞೂ ಹೇಳ್ದೆ ಬೇಡಿ ಬಿಡಿ ತಗಿ ಈ ಸುದ್ದಿನೇ, ಈ ಸುದ್ದಿನೇ ಗೊತ್ತಾಗತ್ತೆ ಬೇಡ, ಸುಮ್ಮನೆ ಗುಟ್ನ ಇದ್ದೇ ಬಿಡಿ ತಗಿ, ಇನ್ನೇನು.
ಅಯ್ಯೋ ನನ್ನ ಸೊಸೆ ಚೆನ್ನಾಗಿರ್ಲಿ ಕಣವ. ನಾನು ಒಂದು ಹೇಳ್ಬಿಟ್ಟು ಅವಳು ಸಂಸಾರ ಹಾಳು ಮಾಡೋಣ ಏನೋ. ನನ್ನ ಮಗಳು ನನಗೆ ನಾನೇ ನಿಂತಿ ಮದುವೆ ಮಾಡಿ, ಇವತ್ತು ನಾನೇ ಮದುವೆ ಮುರಿಯೋಕ್ಕಾದದ ಬಿಕ್ತೆಮ್ಮ, ನಾನೇ ಮದುವೆ ಮುರಿಯೋಕ್ಕಾದದ ಹೇಳಿ.
ಅಲ್ವಾ? ಬೇಡ ಸುಮ್ಕಿರಿ, ಬೇಡ ಸುಮ್ಕಿರಿ ಬಿತ್ತೇಮ್ಮ, ಬೇಡ ಸುಮ್ಕಿರಿ, ನಡೀರಿ ಹೋಗದ. ಅಯ್ಯೋ ನಡೀರಿ, ಇದೇ ಸಾಗ್ಲಾಗದೆ ತಲೆ ಕೆಡ್ಸ್ಕೋಬೇಕು. ಹ್ಞೂ ನಡೀರಿ. ಬಸ್ ಗಿಸ್ ಬಂದದ್ದು ಸುಮ್ಕಿರಿ, ಕೈ ಕಣ್ಣೀರು ಒರ್ಸ್ಕೊಳ್ಳಿ. ಜನಗಳು ಓಡಾಡ್ತಾರೆ, ಯಾಕೆ ಹಿಂಗೆ ಒಮ್ಮತ್ತಳು ಅಂತ ಅನ್ಕೋತಾರೆ, ಕಣ್ಣೀರು ಒರ್ಸ್ಕೊಳ್ಳಿ ಬಿತ್ತೇಮ್ಮ. ಅಯ್ಯೋ ಏನು ಮಾಡೋಕ್ಕಾಗಿಲ್ಲ, ಎಲ್ಲನ ತಂದಿದ್ನ ನಾವೇ ಅನುಭವಿಸ್ಲೇಬೇಕು. ಈಗ ನೋಡಿ ನನ್ನ ಪರಿಸ್ಥಿತಿ, ಅವ್ರು ಇರಿ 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 ಅಂತಾರೆ, ನನಗೆ ಇರಕ್ಕೆ ಮೊಕ ಇಲ್ಲ, ಇರೋಕ್ಕೆ ನಾಚಿಕೆ ಆಯ್ತದ ನನಗೆ. ಹಂಗೆ ಬಿಡಿ, ಎಲ್ಲಾರು ಕಾಲ ಕಳೆಯೋಕಾಯ್ತದೆ, ತಲೆಗೆಡ್ಸ್ಕೊಬಿಡಿ, ಸುಮ್ಕಿರಿ, ಕಣ್ಣೀರು ಒರ್ಸ್ಕೊಳ್ಳಿ, ಅಳ್ಬೇಡಿ. ಪಾಪ ನಿಮ್ಮ ಪರಿಸ್ಥಿತಿ ನನಗೂ ಅರ್ಥ ಆಯ್ತದೆ ಬಿತ್ತೇಮ್ಮ. ಅಂದ್ರೆ ಏನು ಮಾಡಿರಿ? ಹತ್ತು ಹೇಳೋದ್ರಿಂದ ಕರೆಯೋದ್ರಿಂದ ಎಲ್ಲ ಸಮಸ್ಯೆ ಬಗೆಹರಿದಿದ್ದದ ಹೇಳಿ? ಸುಮ್ಕಿರಿ ಸುಮ್ಕಿರಿ, ಹೇಳ್ಬೇಡಿ.
ಅಯ್ಯೋ ಏನು ಕರ್ಮವು ಕಾಡಕರ್ ಬಿಕ್ತೇವ. ಆ ಬುಡ್ಡ ಬಗವ ನೋಡಿದ್ರೆ ಆ ಥರ ಸಾವು ತಕ ಬಂದ ಎಳಂತರು ಸಾವಲ್ಲ ಹೋದ. ನಾನು ಕಟ್ಕೊಂಡಿರೋ ನೋಡಿ ಇವನು ಈ ಥರ. ಅಯ್ಯೋ ದೇವ್ರೇ, ಸತ್ತೋಗೋರು ಏನು ಕಡೆ ದೇವ್ರನ್ನ ಕಂಡು ಬಿಕ್ತೇಮ್ಮ.
ಅಯ್ಯೋ ಆಯುಸು ಗಟ್ಟಿ ಆಗದೆ, ಸುಮ್ಕಿರಿ. ಅವ್ರೆ ಇರ್ಲಿ ಸುಮ್ಕಿರಿ, ಆಯ್ತು. ಬಸ್ ಬರ್ತದೆ ಕಂಡ್ಬಿಡ್ತೇವ, ಹ್ಞೂ ನಡೀರಿ ನಡೀರಿ, ಸುಮ್ಕಿರಿ, ಅಳ್ಬೇಡಿ. ಬಸ್ಸಲ್ಲಿ ಕೇಳ್ತಾರೆ ಯಾಕೆ ಅಳ್ತಾ ಇದ್ದೀರಿ ಅಂದ್ಬಿಟ್ಟು, ಸುಮ್ಮನಿರಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.